ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಜದ್ರೋಹಿ ಸಿನಿಮಾದ I think ಮೊದಲ ಪ್ರೆಸ್ ಮೀಟ್ ಅನ್ಕೋತೀನಿ. ಆ, ಮೊದಲ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ನಿರ್ಮಾಪಕರು, ನಿರ್ದೇಶಕರು. ಈಗ ಈ ಸಿನಿಮಾದ ಬಿಗಿನಿಂಗಲ್ಲಿ ಆರ್ಟಿಸ್ಟ್ ಲಿಸ್ಟ್ ಅಂತ ಒಂದು ಟ್ರೈಲರ್ ತೋರಿಸಿದ್ರು. ಹಾಗೆ ಸಿನಿಮಾದ ಒಂದು ಮೋಷನ್ ಪೋಸ್ಟರ್ ಅಂತ ಒಂದು ಕಟ್ ಮಾಡಿ ತೋರಿಸಿದ್ರು. ಈ ಎಲ್ಲ ನೋಡಿದಾಗ ನಿಮ್ಮ ಒಂದು ಸಣ್ಣ ಚಿಕ್ಕ ಫ್ಲೇವರ್ ಗೊತ್ತಾಗಿರುತ್ತೆ ಸಿನಿಮಾದ ಸಿನಿಮಾ ಯಾವ ಸ್ಟೈಲಲ್ಲಿ ಹೋಗ್ತಾ ಇದೆ ಅಂತ. ಈ ಸಿನಿಮಾನ ನನಗೆ ಕರೆದು ತೋರಿಸಿದ್ರು ಮೊನ್ನೆ ನಮ್ಮ ಡೈರೆಕ್ಟರ್. ಅವ್ರಿಗೆ ಸಮರ್ಥ ರಾಜ್ ಅಂತ ಇಟ್ಕೊಂಡಿದ್ರೆ, ನಾವು ರಾಮ್ ಪ್ರಕಾಶ್ ಅಂತ ಕರಿತೀವಿ ಅವ್ರನ್ನ. ಯಾವ್ದು ಹೇಳಿ? ಸಮರ್ಥ ರಾಜ್ ಅವ್ರದ್ದು ಕರೆಕ್ಟ್ ಆಗಿದೆ ಹೆಸರು, ಸಮರ್ಥರೇ ಅವರು. ನಾ ಆ ಸಿನಿಮಾ ನಾನು ನೋಡಿದೆ. ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ನನಗೆ ಓಕೆ, ಇದೊಂದು ಮಾಸ್ ಫೀಲ್ ಬರೋ ಸಿನಿಮಾ ಬರ್ತಾ ಇದೆ, ಚೆನ್ನಾಗಿದೆ, ಓಕೆ ಓಕೆ ಅಂತ. ನಿಜ ಹೇಳ್ತೀನಿ, ಲಾಸ್ಟ್ ಇಪ್ಪತ್ತು ನಿಮಿಷ ಏನು ಹೇಳಿಲ್ಲ, ಸಿನಿಮಾ ನೋಡಿದಾಗ ನಿಮಗೆ ಕ್ಲಾರಿಫೈ ಆಗುತ್ತೆ ಅಂದ್ರಲ್ಲ, ಇಪ್ಪತ್ತು ನಿಮಿಷ ಎಲ್ಲ ಸಿನಿಮಾನ ಮರೆಸ್ಬಿಟ್ಟು ಆ ಇಪ್ಪತ್ತು ನಿಮಿಷ ತೊಗೊಂಡೋಗ್ಬಿಡುತ್ತೆ ಸಿನಿಮಾನ. ನಾನು ಸಿನಿಮಾ ಬಿಟ್ಟ ಮೇಲೆ ನನಗೆ ಎದ್ದೇಳಕ್ಕೆ ಆಗಲೇ ಇಲ್ಲ, ನನಗೆ ಸುಸ್ತಾಗೋಗಿತ್ತು ನನಗೆ. ನಿಜವಾಗ್ಲೂ ಇದು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಅಯ್ಯಪ್ಪ, ಈ ಸಿನಿಮಾ ಹೀಗೆ ತೊಗೊಂಡೋಗ್ಬಿಟ್ಟು ನಿಲ್ಲಿಸ್ಬಿಟ್ರಲ್ಲ ನೀವು ಸಿನಿಮಾನ ಅಂತ. ನಿಜವಾಗ್ಲೂ ಸಮರ್ಥರು ಸತ್ಯವಾಗ್ಲೂ ಹೇಳ್ತೀನಿ, ಲಾಸ್ಟ್ ಇಪ್ಪತ್ತು ನಿಮಿಷ ಸಿನಿಮಾ ಮಾತ್ರ ಆ, ಅದ್ಭುತ, ಹೈಲೈಟ್. ಹಾಗಾಗಿ ಅಂತ ಒಂದು ಪ್ರಯತ್ನನ ಸಮರ್ಥರಾಜ್ ಮಾಡಿದ್ದಾರೆ. ಆಮೇಲೆ ಅವ್ರನ್ನ ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಈ ಥರ ಹಂಬಲ ಕಾಣ್ತಾರಲ್ಲ, ಸಿ ಕ್ಯಾಮ್ರಾ ಹಿಂದೆ ಬಂದಾಗ ಆರ್ಟಿಸ್ಟ್ಗೆ ಕೆಲಸ ತೆಗಿಬೇಕಾದ್ರೆ ಬಹಳ ಗಟ್ಟಿ ಮನುಷ್ಯ, ಹಿಂಗೇ ಬೇಕು, ಇದೇ ಥರನೇ ಬೇಕು, ಕಾಂಪ್ರಮೈಸ್ ಆಗಲ್ಲ. ಆಮೇಲೆ ಕೇಳಿದೆ, ಯಾಕೆ ಸಮರ್ಥ್ ಸ್ವಲ್ಪ ಲೇಟ್ ಆಗ್ತಾ ಇದೆ, ಯಾವುದು ಸಿನಿಮಾ? ಇಲ್ಲ ಸರ್, ಈ ಸಿನಿಮಾ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಸಿನಿಮಾ, ನಾನು ಅಲ್ಲಿವರೆಗೂ ನಾನು ಎಲ್ಲೂ ಹೋಗಲ್ಲ, ಯಾಕಂದ್ರೆ ಇದನ್ನ ಪ್ರೂವ್ ಮಾಡ್ಬೇಕು ನಾನು ಒಂದ್ಸಲ ಏನು ಸಮರ್ಥ ಅಂದ್ರೆ ಅಂತ. ಆ ಥರ ಒಂದು ಗಟ್ಟಿ ಮನಸ್ಸಿಟ್ಕೊಂಡು, ಯಾಕಂದ್ರೆ ಎವ್ರಿ ಡೇ ಹೋಗ್ತಾ ಇರುತ್ತೆ, ವಯಸ್ಸು ಬರ್ತಾ ಇರುತ್ತೆ, ಆ, ಬಹಳಷ್ಟು ಡೈರೆಕ್ಟರ್ಸು, ಆರ್ಟಿಸ್ಟ್ಗಳು, ಪ್ರೊಡ್ಯೂಸರ್ಸು ಬರ್ತಾ ಇರ್ತಾರೆ. ನೀವೆಲ್ಲವೂ ಕೂಡ ಇಲ್ಲ ಸರ್, ಜನ ಕರ್ನಾಟಕ ಜನ ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ಡೆಫಿನೆಟ್ ತಗೋತಾರೆ, ಹತ್ತು ವರ್ಷದಲ್ಲಿ ಮಾಡೋದನ್ನ ಒಂದು ವರ್ಷದಲ್ಲಿ ಮಾಡ್ತೀನಿ ಬೇಕಾ ನಾನು ಅಂತ ಒಂದು ನಂಬಿಕೆ ಇಟ್ಕೊಂಡಿರೋಂಥ ಒಬ್ಬ ವ್ಯಕ್ತಿ ನಮ್ಮ ಸಮರ್ಥರಾಜ್. ಇವ್ರ ಬಗ್ಗೆ ಇನ್ನು ಹೆಚ್ಚಿಗೆ ಹೇಳ್ತಾ ಇದ್ರೆ ನಾನು ಇನ್ನೂ ಅವ್ರನ್ನ ಪ್ರೈಸ್ ಮಾಡ್ದಂಗೆ ಆಗುತ್ತೆ, ಅದಕ್ಕೆ ಹೆಚ್ಚಿಗೆ ಬೇಡ. ಸ- ಸಿನಿಮಾದಲ್ಲಿ ಅವ್ರು ಮಾತಾಡಿದ್ದಾರೆ ಸಿನಿಮಾ ಡೈರೆಕ್ಷನ್ ಮೂಲಕ. ಇನ್ ಜೊತೆಗೆ ನನಗೆ ಕರೆದು ಈ ಸಿನಿಮಾದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಸಿನಿಮಾ. ನನ್ನ ನನ್ನ ಪಾತ್ರ ಓಕೆ, ನನಗೆ ಇಷ್ಟ ಆಯಿತು. ಅದನ್ನ ಅವ್ರು ಹೇಳಿದ್ರು, ಪಾರ್ಟ್ ಟೂ ಸಿನಿಮಾ ಮಾಡ್ತಾ ಇದ್ದೀನಿ ಸರ್, ಅದರೊಳಗಡೆ ಇದನ್ನು ಲೀಡ್ ತಗೋತೀನಿ, otherwise okay, I am happy with my character. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿಸ್ಯಾರೆ. ಜೊತೆಗೆ ಎಲ್ಲ ಕಲಾವಿದರು, ನಮ್ಮ ಪಕ್ಕದಲ್ಲಿ ಕೂತಿರೋ ನಾಯಕ ನಟ ಯೋಗಿ ಆಗ್ಬೋದು, ಕುರಿ ಆಗ್ಬೋದು, ಇನ್ನು ನನ್ನ ಸೀನಿಯರ್ಸ್ ಭಾಳ ದೊಡ್ಡ ಲೆಜೆಂಡ್ಸ್ ಅನಂತ್ ನಾಗ್ ಆಗ್ಬೋದು, ಲಕ್ಷ್ಮಿ ಅವ್ರು ಆಗ್ಬೋದು, ಎಲ್ಲರೂ ಅವರವರು ಭಾಳ ಅದ್ಭುತವಾಗಿ ಅಭಿನಯಿಸ್ಯಾರ. ಅದ್ರ ಬಗ್ಗೆ ನೋ ಡೌಟ್, ಮಾತಾಡೋ ಇದೇ ಇಲ್ಲ ನನಗೆ. ಹಾಗಾಗಿ ಒಳ್ಳೆ ಸಿನಿಮಾ ರಾಜದ್ರೋಹಿ. ಈ ಸಿನಿಮಾ ಗ್ಯಾರಂಟಿ ನಮ್ಮ ಕನ್ನಡ ಪ್ರೇಕ್ಷಕರು ಒಪ್ಕೋತಾರೆ, ಅಪ್ಕೋತಾರೆ.
ಇನ್ನು ನಮ್ಮ ನಿರ್ಮಾಪಕರು ಮಹಾ ಮಹಾದೇವಯ್ಯನವರು, ಈ ಸಿನಿಮಾ ನಿಜವಾಗ್ಲೂ ಗ್ರೇಟ್. ಅವರು ಇಷ್ಟು ದಿನ ತಡ್ಕೊಂಡು ಇಂಥ ಒಂದು ಒಳ್ಳೆ ಸಿನಿಮಾನ ಮಾಡೋದಕ್ಕೆ ನಮ್ಮ ಡೈರೆಕ್ಟರ್ಗೆ ಸಹಕಾರ ಕೊಟ್ಟಿದ್ದಾರೆ. ಗ್ರೇಟ್. ಅವ್ರಿಗೆ ಈ ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಅವ್ರು ಇನ್ನಷ್ಟು ಸಿನಿಮಾಗಳನ್ನ ಮಾಡಲಿ ಮಹಾದೇವನವರು, ಮತ್ತು ಅವ್ರ ಮಗ ಧನುಷ್ ಚಿತ್ರರಂಗಕ್ಕೆ ಬರಲಿ. ಯಾಕೆಂದರೆ ಈಗ ಚೆನ್ನಾಗಿದೆ ಇಂಡಸ್ಟ್ರಿ, ಚೆನ್ನಾಗಿ ಆ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ, ಚೆನ್ನಾಗಿದ್ದರೆ ನೋಡ್ತಾ ಇದ್ದಾರೆ. ಹಾಗಾಗಿ ಈ ರಾಜದ್ರೋಹಿ ಸಿನಿಮಾ ಭಾಳ ದೊಡ್ಡ ಯಶಸ್ಸು ಕಾಣಲಿ ಅಂತ ಈ ಒಂದು ನಿಮ್ಮ ನೀವು ನಾವೆಲ್ಲ ಫ್ರೆಂಡ್ಸ್, ನನ್ನನ್ನು ನಮ್ಮನ್ನು ನಮ್ಮ ವಿಜಯ್ ಕುಮಾರ್ ಅವರು ನಾನು ಈಗ ಬರ್ತಾ ಇದೆ ನನ್ನ ಫಸ್ಟ್ ಸಿನಿಮಾ ಕಾಲೇಜ್ ಹೀರೋ, ಅಲ್ಲಿಂದ ನನಗೆ ಗೆಳೆಯ ಅವರು. ಅವರು ಅವತ್ತಿಂದ ನನ್ನ ನಮ್ಮ ಅವ್ರ ಜೊತೆ ನಾವು ಬಂದಿದ್ವಿ, ನಿಮ್ಮ ಜೊತೆ ನಾವಿದ್ದೀವಿ, ನಮ್ಮ ಜೊತೆ ನೀವು ಇದ್ದೀರಿ. ನೀವೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊಳ್ತಾ, ನಮ್ಮ ಕನ್ನಡ ಆಡಿಯನ್ಸ್, ನಮ್ಮ ಕನ್ನಡ ಪ್ರೇಕ್ಷಕರು ಹೊಸ ಪ್ರಯತ್ನಗಳನ್ನ ಯಾವತ್ತೂ ಸಪೋರ್ಟ್ ಮಾಡಿದ್ದಾರೆ, ಗೆಲ್ಸಿದ್ದಾರೆ. ಅದಕ್ಕೆ ಉದಾಹರಣೆಗಳು ಬೇಕಾದಷ್ಟಿವೆ. ಅದರಲ್ಲಿ ಈ ಒಂದು ಸಕ್ಸಸ್ ಸಿನಿಮಾ ರಾಜದ್ರೋಹಿ ಆಗಲಿ ಅಂತ ನಾನು ಮನಸ್ಫೂರ್ತಿ ಬಯಸ್ತಾ ಇದ್ದೀನಿ. All the best Samarth, all the best ಮಹಾದೇವನವರೇ, all the best all my co artist. Thank you sir, ನಮಸ್ಕಾರ.
ಮೊದಲನೇದಾಗಿ ನಮ್ಮ ಮೀಡಿಯಾ ಮತ್ತು ಪತ್ರಕರ್ತ ಸ್ನೇಹಿತರಿಗೆ ಆ, ನಮಸ್ಕಾರ. ಆ, ನನ್ನ ಹೆಸರು ಯೋಗೇಶ್ ವೀರ್ ಅಂತ. ಫಸ್ಟ್ ಆಫ್ ಆಲ್ ನಾನು ಡೈರೆಕ್ಟರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೊಂದು ಅವಕಾಶವನ್ನು ಕೊಟ್ಟು ಒಂದು ಅವಕಾಶವನ್ನು ಕೊಟ್ಟು ಆ, ನಮ್ಮ ರಾಜದ್ರೋಹಿ ಸಿನಿಮಾದಲ್ಲಿ ಒಂದೊಳ್ಳೆ ಪಾತ್ರವನ್ನು ಕೊಟ್ಟಿದ್ದಾರೆ. ತುಂಬ ಸ್ಪೇಸ್ ಕೊಟ್ಟರು ನನಗೆ, ನೀವು ಯಾವ ರೀತಿ ಮಾಡ್ತೀರಾ ಮಾಡಿ ನೀವು ಅಂತ. ಅದಕ್ಕೆ thank you sir. ಮತ್ತು ನಮ್ಮ ನಿರ್ಮಾಪಕರು ಮಹಾದೇವಯ್ಯ ಸರ್ ಯಾವುದೋ ಒಂದು ಚೂರು ಪ್ರಾಬ್ಲಮ್ ಇಲ್ದಿರಂಗೆ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ. ಅದಕ್ಕೂ thanks sir. ಪ್ರತಿಯೊಂದು ಸ್ಟೆಪ್ಗೂ ಎಲ್ಲ ಜೊತೆಯಲ್ಲಿದ್ದು ಏನೋ ಒಂದು ಚೂರು ಪ್ರಾಬ್ಲಮ್ ಬರ್ದಿರೋ ಥರ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ. ಅದಕ್ಕೆ ಯಾವತ್ತೂ ನಾವು ಚಿರಋಣಿಯಾಗಿರಬೇಕು. ಮತ್ತು ಈ ಚಿತ್ರದಲ್ಲಿ ಆ, ದೊಡ್ಡ ಆ, ತಾರಾ ಬಳಗನೇ ಇದೆ. ನಿಮ್ಗೆ ಗೊತ್ತಿದ್ದಂಗೆ ನೋಡ್ದಂಗೆ ನಮ್ಮ ಅನಂತ್ ನಾಗ್ ಸರ್ ಆಗಿರ್ಬೋದು, ಮತ್ತು ಲಕ್ಷ್ಮೀ ಅಮ್ಮ ಅವರು, ನಮ್ಮ ಅಭಿಜಿತ್ ಸರ್, ಶರಣ್ ಸರ್, ಮತ್ತು ನನ್ನ ಕೋ ಸ್ಟಾರ್ ಪಟ್ರ ಅಜಿತ್ ಅವರು, ಮತ್ತು ನಮ್ಮ ಹೀರೋಯಿನ್ ಮಾನ್ಸಿ ಅವರು, ಆ, ಇನ್ನೂ ಹಲವಾರು ಕಲಾವಿದರು ಈ ಚಿತ್ರದಲ್ಲಿ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ ಇಂಥವ್ರ ಜೊತೆ ನಾನು ಸ್ಕ್ರೀನ್ನ ಶೇರ್ ಮಾಡಿಕೊಂಡು ಒಂದೊಳ್ಳೆಯ ಅವಕಾಶ ಸಿಕ್ಕಿದೆ. ಅದಕ್ಕೆ ಯಾವತ್ತಿದ್ರೂ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ನಮ್ಮ ಕುರಿಬಾಂಡ್ ಬ್ರದರ್ ಅವ್ರ ಜೊತೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ಈ ಸಿನಿಮಾದಲ್ಲಿ. ಆಮ್, ಪ್ರತಿಯೊಂದು ಎವ್ರಿ ಡೇ ತುಂಬ ವಿಷಯನ ಕಲ್ತಿದ್ದೀವಿ. ನಮ್ಮ ಡೈರೆಕ್ಟರ್ ಸರ್ ಹತ್ರ ಅಂತೂ ತುಂಬ ನಾನು ಏನೇ ತಪ್ಪುಗಳು ಮಾಡಿದ್ರು ಅದನ್ನ ಸರಿತಿದ್ದಿ ನನ್ನ ಒಂದು ಒಳ್ಳೆ ಒಂದು ಆ, ಈ ಸಿನಿಮಾದಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋ ಥರ ಮಾಡಿ ಇವತ್ತು ಇಲ್ಲಿ ಗಂಟ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ. Thank you sir. ಯಾವತ್ತಿದ್ರೂ ಪ್ಲಸ್ ಈ ಸಿನಿಮಾ ತುಂಬ ಚೆನ್ನಾಗಿ ಆಗಿ ಬರುತ್ತೆ, ಅದು ಕಾನ್ಫಿಡೆನ್ಸು ಎಲ್ಲ ನಮ್ಮ ಟೀಮ್ ಮೆಂಬರ್ಸ್ಗಿದೆ. ನಮ್ಮ ಮೀಡಿಯಾ ಮಿತ್ರದವರು ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಕೇಳ್ಕೊತ ನನ್ನೊಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you sir.
ಎಲ್ಲ ಮಾಧ್ಯಮದವ್ರಿಗೂ ಹಾಗೂ ಪತ್ರಕರ್ತರಿಗೂ, ಆಮೇಲೆ ಇಲ್ಲಿ ಇರುವಂಥ ಎಲ್ಲ ಹಿರಿಯರಿಗೂ, ನಮ್ಮ ಅಭಿಜಿತ್ ಸರು, ನಮ್ಮ ಯೋಗಿ ಸರ್ ಅವರು, producer, director, thank you sir, thank you, thank you music director ಸರ್ಗೆ, ಆಮೇಲೆ ನಮ್ಮ ಧನುಷ್ ಸರ್ ಅವ್ರಿಗೆ. ಸೊ ಎಲ್ರಿಗೂ ಧನ್ಯವಾದಗಳು. ಖುಷಿ ಪಡ್ತೀವಿ. ಈ ಸಿನಿಮಾ ನಾನು ಲೈಫಲ್ಲಿ ಮರೆಯೋಕ್ಕಾಗಲ್ಲ, ಅಂಥ ಒಂದು ಎಕ್ಸ್ಪೀರಿಯೆನ್ಸು ಈ ಸಿನಿಮಾದಲ್ಲಿ ಆಯಿತು ನನಗೆ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಡೈರೆಕ್ಟರ್ ಸಿನಿಮಾ ಮಾಡಿದ್ದಾರೆ. ನಾನು ಅವತ್ತಿಂದನೂ ಕಾಂಟ್ಯಾಕ್ಟಲ್ಲಿದ್ದೀನಿ ಡೈರೆಕ್ಟರ್ ಸರ್ ಜೊತೆ. Thank you sir, thank you ನಮ್ಮ ಜ್ಞಾಪಿಸ್ಕೊಂಡಿದ್ದಕ್ಕೆ. ಇದ್ರೊಳಗಡೆ ಒಬ್ಬ ದ್ರೋಹಿ ಇದ್ದ, ಹೇಳಬಾರ್ದು ಬಿಡಿ. ಆ ದ್ರೋಹಿಯಿಂದನೇ ದ್ರೋಹಿ ಗೊತ್ತಾಗಿರುತ್ತೆ ಯಾರು ಅಂತ. ಆ ದ್ರೋಹಿ ಪಾಪ ಏನು ಮಾಡ್ಬಿಟ್ಟ, ಎರಡು ದಿವಸ ಶೂಟಿಂಗ್ ಮಾಡಿ ಕಾಮಿಡಿ ಸೀನ್ ಮಾಡಿ ಯಾರೋ ಜಾಸ್ತಿ ದುಡ್ಡು ಕೊಟ್ರಂತ ಆ ಸಿನಿಮಾಗೆ ಜಂಪ್ ಆಗ್ಬಿಟ್ಟ. ದೊಡ್ಡ ದ್ರೋಹಿ ಅವನು. ಸಿನಿಮಾ ಯಾಕೆ ಲೇಟ್ ಆಯಿತು ಅಂತ ಕೇಳಿದ್ರಲ್ಲ ಸರ್, ಆ ದ್ರೋಹಿ ಇದ್ರೊಳಗಡೆ ಇದ್ದ ಒಬ್ಬ ನನ್ನ ಜೊತೆ ಇದ್ದ ದ್ರೋಹಿ, ಅವನೇ ದೊಡ್ಡ ದ್ರೋಹಿ ಆ್ಯಕ್ಚುಲಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ದಯವಿಟ್ಟು ಏನಂದರೆ ಥಿಯೇಟ್ರುಗಳು ಕೊಡಿಸಿ, ಸಿನಿಮಾಗಳು ಒಳ್ಳೆ ಕ- ಹಿರಿಯ ಕಲಾವಿದರು ಇದ್ದಾರೆ, ತುಂಬ ಖುಷಿ ಆಗುತ್ತೆ. ಆಮೇಲೆ ಅಭಿಜಿತ್ ಸರ್ ನನಗೆ ನೋಡಿದ್ರೆ ಒಂದೇ ಜ್ಞಾಪಕ ಬರೋದು ಅಣ್ಣವ್ರದ್ದೊಂದು ಡೈಲಾಗು, ಎಂಥ ಮಕ್ಕಳನ್ನ ಎತ್ಬಿಟ್ಟಿದ್ಯಾ ಕಾಮಾಕ್ಷಿ ಅಂತ. ಕರೆಕ್ಟ್ ಸರ್, ನನ್ನ ಡೈಲಾಗ್ ಕಲ್ತಿದ್ದು ಫಸ್ಟ್ ಮಿಮಿಕ್ರಿ ಅದೇ ಜೀವನ ಚೈತ್ರ ಸಿನಿಮಾ ನೋಡಿದ್ದೆ. ಸೊ ಆ ಟೈಮಲ್ಲಿ ಈಗ ಅಭಿಜಿತ್ ಸರ್ ಜೊತೆ ನಾವು ಕುತ್ಕೊಂಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ಸೊ ನಮ್ಮ ನಾನು ಅವ್ರ ಏರಿಯಾದಲ್ಲಿ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಖುಷಿ ಆಗುತ್ತೆ ನನಗೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ಕತೆ, ಆಮೇಲೆ ಕಾಮಿಡಿ ಸಖತ್ತಾಗಿ ಮಾಡಿಸಿದ್ದಾರೆ ಸರ್ ನಮ್ಮ ಕೈಲಿ ಡೈರೆಕ್ಟರ್ ಸರ್. ಸೊ ಹೀರೋಗಳು ಅಷ್ಟೇ ಸಖತ್ತಾಗಿ ನಟನೆ ಮಾಡಿದ್ರು. ಪ್ರತಿಯೊಬ್ಬರು ಕಲಾವಿದರು, ಹಿರಿಯ ಕಲಾವಿದರು ನೋಡಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅನಂತ್ ನಾಗ್ ಸರ್ ಅವ್ರನ್ನ ನೋಡಿ ಬೆಳೆದಿರೋದು, ಲಕ್ಷ್ಮೀ ಮೇಡಮ್ ಅವರಿಬ್ರು ಕಾಂಬಿನೇಷನ್ ಸೂಪರು, ಕರೆಕ್ಟ್ ಅಲ್ವಾ? ಅವ್ರನ್ನ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಅನಂತ್ ನಾಗ್ ಸರ್, ಲಕ್ಷ್ಮೀ ಸರ್ ಅವರು ಇದಾರೆ ಅಂದ್ರೆ ಅದು ಸೂಪರ್, ನಿಜವಾಗ್ಲೂ ಸೂಪರ್. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ, ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾನ ಬೆಳೆಸಬೇಕು. ಕನ್ನಡ ಥಿಯೇಟ್ ಎಲ್ಲಾ ಥಿಯೇಟ್ರಲ್ಲೂ ಕನ್ನಡ ಸಿನಿಮಾಗಳೇ ಇರಬೇಕು. ಬೇರೆ ಭಾಷೆಗೆ ದಯವಿಟ್ಟು ಯಾರು ಸಪೋರ್ಟ್ ಮಾಡಕ್ ಹೋಗ್ಬೇಡಿ. ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಊರಲ್ಲಿ ನಮ್ಮ ನಮ್ಮ ತಾಯಿ ಮಡಲಲ್ಲಿ ನಾವು ಊಟ ಮಾಡಿ ನಾವು ಬೆಳೆದಿರೋ ಜಾಗದಲ್ಲಿ ಬೇರೆಯವ್ರು ಬಂದು ತಟ್ಟೆ ಕಿತ್ಕೊಳ್ಳೋದು ನಮ್ಗೆ ಇಷ್ಟ ಆಗಲ್ಲ. ದಯವಿಟ್ಟು ಸಿನಿಮಾ ಇಂಡಸ್ಟ್ರಿ ಏನಾಗಿದೆ ಅಂತೆಲ್ಲ ನಿಮ್ಗೆ ಗೊತ್ತಿದೆ. ದಯವಿಟ್ಟು ನಮ್ಮನ್ನೆಲ್ಲರೂ ಉಳಿಸಿ, ನಮ್ಮ ಸಿನಿಮಾನ ಉಳಿಸಿ, ನಮ್ಮ ನಿರ್ಮಾಪಕರನ್ನ ಉಳಿಸಿ, ಎಲ್ಲಾ ಕಲಾವಿದರಿಗೂ ಮತ್ತೆ ಜೀವನ ಸಿಗ್ಬೇಕಂದ್ರೆ ಈ ಸಿನಿಮಾ ಗೆಲ್ಲಬೇಕು. ನಿಮ್ಮ ಆಶೀರ್ವಾದ ದಯವಿಟ್ಟು ಮಾಡಿ ಅಂತ ಕೇಳ್ಬಿಟ್ಟು ಆ, ನಾನು ಇಷ್ಟು ಮಾತಾಡಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವ್ರು ತುಂಬಾ ಬಹಳ ಖುಷಿ ಆಗ್ತದೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು ನಮಸ್ಕಾರಗಳು. ಈಗ ಆಲ್ರೆಡಿ ಅಭಿಜಿತ್ ಸರು ಮಾತಾಡಿದ್ದಾರೆ, ನಿರ್ದೇಶಕರು ಮಾತಾಡಿದ್ದಾರೆ, ಎಲ್ಲ ಮಾತು ಮುಗಿಸಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡಿದ್ದೀರಿ ಆರ್ಟಿಸ್ಟು ಯಾರ್ಯಾರಿದ್ದಾರೆ ಏನು ಅಂತ. ಇದು ನಮ್ಮ ಧನುಷ್ ಬ್ಯಾನರಲ್ಲಿ ಮೊದಲನೇ ಸಿನಿಮಾ. ದಯವಿಟ್ಟು ತಮ್ಮ ಸಹಕಾರ ಕೊಟ್ಟು ಹೊಸ ನಿರ್ಮಾಪಕರು, ಹೊಸ ನಿರ್ದೇಶಕರನ್ನ ಬೆಳೆಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ, ಎಲ್ಲ ಗಣ್ಯರಿಗೂ ನಮಸ್ಕಾರ.
ಈ ಸಿನಿಮಾದಲ್ಲಿ ನನಗೂ ಸ್ವಲ್ಪ ಕೆಲಸ ಮಾಡೋ ಅವಕಾಶ ಕೊಟ್ಟಂತಹ ನಿರ್ದೇಶಕರಿಗೆ ನಿಮ್ಮೊಬ್ಬರಿಗೆ ಧನ್ಯವಾದಗಳು. ಸರ್ ನನ್ನ ಹತ್ರ ಬಂದು ಟೀಸರು ಮತ್ತು ಟ್ರೈಲರ್ಗೆ ಮ್ಯೂಸಿಕ್ ಮಾಡಿಸ್ಕೊಂಡ್ರು. ಸಂಪೂರ್ಣವಾಗಿ ನಾನೇ ಅದಕ್ಕೆ ಮ್ಯೂಸಿಕ್ ಮಾಡಿದ್ದೇನೆ. ಮತ್ತು ಎರಡು ಹಾಡು ನನಗೆ ತಂದುಕೊಟ್ರು ಸರು. ಇದಕ್ಕೇನಾದರೂ ಮಾಡಿ ಏನೋ ಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿ ತುಂಬಾ ಹೇಳಿದರು. ಎರಡು ಹಾಡಿಗೂ ಒಂದಷ್ಟು ಮ್ಯೂಸಿಕ್ ಆ್ಯಡ್ ಮಾಡಿ ಮತ್ತು ಎರಡು ಹಾಡನ್ನು ಮಿಕ್ಸಿಂಗ್ ಮಾಸ್ಟರ್ ಮಾಡಿ ಸರ್ ಕೊಟ್ಟೆ. ಅವ್ರು ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕೆಲವೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ ಕೆಲವೊಂದು ಮ್ಯೂಸಿಕ್ ಅವರಿಗೆ ಆ್ಯಡ್ ಮಾಡಿಕೊಟ್ಟಿದ್ದೀನಿ. ನನ್ನ ಕೆಲಸ ಆ ಸಿನಿಮಾಗೆ ಉಪಯೋಗ ಆಗಿದರೆ, ಹೆಲ್ಪ್ ಆಗಿದರೆ, ನನಗೆ ಕೊಟ್ಟಂಥ ಅವಕಾಶಕ್ಕೆ ಧನ್ಯವಾದಗಳು ಸರ್. ಈ ಚಿತ್ರಕ್ಕೆ ದಯಮಾಡಿ ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಿ. ನಮ್ಮ ಚಿತ್ರ ಚೆನ್ನಾಗಿ ಓಡಬೇಕು, ನಿಮ್ಮ ಸಹಕಾರ ಬೇಕು. ನಾನು ಇದರಲ್ಲಿ ಒಂದು ಪಾತ್ರ, ನನ್ನ ನಂದು ಒಂದು ಪಾತ್ರ ಇದೆ ಈ ಒಂದು ಸಿನಿಮಾದಲ್ಲಿ. ಹಾಗಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
Producer ಮತ್ತು ನಮ್ಮ ತಂದೆಯವರು ಸೇರಿ ನನ್ನ ಬ್ಯಾನರಲ್ಲಿ ಒಂದು ಮೊದಲನೇ ಮೂವಿ ಮಾಡಿದ್ದಾರೆ. ಅದರಲ್ಲಿ ನೀವು ಎಲ್ಲರೂ ನೋಡಿದಾಗೆ ಎಲ್ಲ ನಮ್ಮ ಆ್ಯಕ್ಟರ್ಸ್ಗಳಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಇದ್ದಾರೆ. ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಏನಂದರೆ, ಮೂವಿನ ಚೆನ್ನಾಗಿ ನೋಡಿ ಬೆಳೆಸಿ ಮೂವಿನ, ಅಷ್ಟೇ ನಾನು ಕೇಳೋಕ್ಕೆ ಬರೋದು. Thank you.
ಅನಂತನೇ ಸೇವನೆ ಮಾಡಿಸ್ಬೇಕು ಅಂತೇಳಿ ಅವರಿಬ್ಬರು ಹೈದರಾಬಾದ್ ಫ್ಲೈಟ್ ಏರ್ಪೋರ್ಟಲ್ಲಿ ಕೂತ್ಕೊಂಡಾಗ ಡಿಸ್ಕಷನ್ ಮಾಡಿ ಮೇಡಮ್ ನನ್ನ ಕಳಿಸ್ಕೊಟ್ರು. ಅನಂತ ಹತ್ರ ಮಾತಾಡಿದ್ದೀನಿ, ಹೋಗಿ ಆ ಕ್ಯಾರೆಕ್ಟರ್ ಮಾಡ್ತಾರೆ ಅಂತ. ಇವತ್ತೊಂದು ದಿವಸ ಲಕ್ಷ್ಮೀ ಮೇಡಮ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ನನಗೊಂದು ಆಪರ್ಚುನಿಟಿ ಕೊಟ್ಟರು. ಅಂಥ ಹಿರಿಯರನ್ನ ನಾನು ನೋಡ್ತಿದ್ದು, ನಾವು ಅವ್ರನ್ನೆಲ್ಲ ಡೈರೆಕ್ಷನ್ ಮಾಡ್ತಿದ್ದ ಕನಸಲ್ಲಿ ತಿಳ್ಕೊಂಡ್ರು. ಇದು ಹೆಂಗಾಗೋಯ್ತು ಅಂದ್ರೆ ನಮ್ಮ ಮಾದಪ್ಪನ ಕೃಪೆಯಿಂದ ಎಲ್ಲ ತಾನು ತಾನಾಗೆ ಆಯಿತು. ಆದರೆ ಇಷ್ಟೊಂದು ಕಷ್ಟಪಡ್ತೀವಿ ಅಂತ ಖಂಡಿತ ಗೊತ್ತಿರಲಿಲ್ಲ. ಎಲ್ಲದಕ್ಕೂ ಏನಂದ್ರೆ ನೀವು ಬರ್ತಿದ್ದ, ನೀವು ಏನು ಪ್ರೆಸೆಂಟ್ ಮಾಡ್ತಿದ್ದ ಯಾವುದೇ ಸಿನಿಮಾಗಳಿರ್ಬೋದು, ಯಾವುದೇ ಇರ್ಬೋದು, ನಮ್ಮ ಪತ್ರಕರ್ತರೇ ನನಗೆ ನಿಜವಾದ ಜೀವಗಳಾಗಿದ್ರು. ಎಲ್ಲೋ ಒಂದ್ ಕಡೆ ಆ ಪತ್ರಿಕೆಯಲ್ಲಿ ಬರೀತಿದ್ದ ಆರ್ಟಿಕಲ್ಲು ಅಥವಾ ನೀವು ತೋರಿಸಿದಂಥ ವಿಡಿಯೋ ಕ್ಲಿಪ್ಪಿಂಗ್ಸ್, ಇದು ನನಗೆ ನಮ್ಮ ಸಿನಿಮಾ ನಿನ್ನ ಈ ರೀತಿ ತಗೊಂಡು ಹೋಗ್ಬೇಕು. ಯಾಕೆಂದ್ರೆ ಇವತ್ತೊಂದು ಸಲ ಪ್ರತಿಯೊಬ್ಬ ಪತ್ರಕರ್ತರು, ಪ್ರತಿಯೊಬ್ಬ ಸೋಷಿಯಲ್ ಮೀಡಿಯಾದವರು ಎಲ್ಲ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಾವೇನ್ ಮಾಡ್ತೀವಿ ಅಂದ್ರೆ ಪತ್ರಕರ್ತರು ಪ್ರಚಾರ ಕೊಡಲ್ಲ, ಖಂಡಿತ ಕೊಡ್ತಾ ಇದ್ದಾರೆ. ಒಳ್ಳೆ ಸಿನಿಮಾಗಳು ಇವತ್ತು ಅವ್ರು ಯಾವತ್ತೂ ಪ್ರಚಾರ ಕೈ ಬಿಟ್ಟಿಲ್ಲ. ಆದ್ರೆ ಚೆನ್ನ ಚೆನ್ನಾಗಿಲ್ದಿರೋ ಸಿನಿಮಾಗಳನ್ನ, ಚೆನ್ನಾಗಿಲ್ದಿರೋಂಥ ಸಿನಿಮಾಗಳನ್ನ ಪ್ರಮೋಷನ್ ಕೊಡಿ ಅಂದ್ರೆ ಅವಾಗ ಎಲ್ಲೋ ಒಂದ್ ಕಡೆ ಈ ಟೀಕೆ ವಿಮರ್ಶೆ ಇದನ್ನ ತಗೊಳ್ಳೋಂಥ ರಿಸೀವ್ ಮನಸ್ಸು ನಮಗ್ ಬರಬೇಕು. ಒಬ್ಬ ಡೈರೆಕ್ಟರ್ಗೆ ಆಗಲಿ, ಒಬ್ಬ ಪ್ರೊಡ್ಯೂಸರ್ಗೆ ಆಗಲಿ, ಅಥವಾ ಆರ್ಟಿಸ್ಟ್ಗೆ ಆಗಲಿ ಬರಬೇಕು. ಇವತ್ತೇನು ಅಂದ್ರೆ ಪರ್ಸನಲ್ ಆಗಿ ತಗೊಳ್ತಾ ಇದ್ದಾರೆ. ಪ್ರತಿಯೊಂದು ಏನಂದ್ರೆ, ಓ ಇದು ನನಗೆ ಹೇಳ್ಬಿಟ್ಟವ್ರೆ, ಇದು ನಿಮಗೆಲ್ಲ ಸ್ವಾಮಿ ಹೇಳಿರೋದು, ಸಿನಿಮಾಗೆ ಸಂಬಂಧಪಟ್ಟಂಗೆ, ಸಿನಿಮಾ ಸೀನ್ಗೆ ಸಂಬಂಧಪಟ್ಟಂಗೆ ಹೇಳಿರೋದು. ಅದು ನಾನು ಯಾವತ್ತು ಪಾಸಿಟಿವ್ ಆಗಿ ತಗೋಬೇಕು ಅಂತ ನಾನು ಅನ್ಕೊಂಡು, ಇಂಥ ದೊಡ್ಡ ದೊಡ್ಡ ಕಲಾವಿದರು ನನಗೆ ಶರಣ್ ಶರಣ್ ಸರ್ ಇರ್ಬೋದು, ಅವ್ರ ತಂದೆ ತಾಯಿನೂ ಇದ್ರಲ್ಲಿ ಮಾಡಿದ್ದಾರೆ. ಅವ್ರು ಮೂರು ಜನ ಒಂದೇ ಸಿನಿಮಾ ಮಾಡಿರೋದು ಇದೇ ನಮ್ಮ ಫಸ್ಟ್ ಸಿನಿಮಾ. ಆ್ಯಕ್ಚುಲಿ ಶ್ರುತಿ ಮೇಡಮ್ ಒಬ್ರು ಮಿಸ್ ಆದ್ರು ನಮ್ಗೆ ಇಷ್ಟ ಇಲ್ಲಾಂದ್ರೆ ಅವ್ರನ್ನೂ ಕರ್ಕೊಂಡ್ಬರುವಂಥ ಪ್ರಯತ್ನ ನಡೆದಿತ್ತು, ಆಗಲಿಲ್ಲ. ಕೆಲವೊಂದು ಟೈಮಲ್ಲಿ ಅದು ಅವ್ರ ಡೇಟ್ಸ್ಗೆ ಸಮಸ್ಯೆಯಿಂದ ಆಗಲಿಲ್ಲ. ಇನ್ನು ನಮಗೆ ಅಚ್ಯುತ್ ಸರ್ ಇದ್ದಾರೆ, ಬ್ಯಾಂಕ್ ಜನಾರ್ದನ್ ಸರ್ದು ಲಾಸ್ಟ್ ಸಿನಿಮಾ ಇದ್ದಾನೆ, ಮತ್ತೆ ಅವ್ರನ್ನ ನಾವು ತೆರೆ ಮೇಲೆ ನೋಡೋಕ್ಕೂ ಸಾಧ್ಯ ಆಗಲ್ಲ. ಎಲ್ಲ ನನ್ನ ಕಲಾವಿದರು ನನ್ನ ಧನುಷ್ ಕಂಬೈನ್ಸಲ್ಲಿ ಕೆಲಸ ಮಾಡುವಂಥ ಎಲ್ಲ ಕಲಾವಿದರಿಗೂ ನಾನು ತಮ್ಮ ಮುಖಾಂತರ, ಈ ಸ- ವೇದಿಕೆ ಮುಖಾಂತರ ಅವರಿಗೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ದಯವಿಟ್ಟು ನಮ್ಮ ಸಿನಿಮಾಗೆ ನೀವೆಲ್ಲನೂ, ನಿಜವಾಗ್ಲೂ ನಾನು ಹೇಳ್ತೀನಿ, ಯಾವುದೇ ನೀವು ಬರೆದ್ರು ನಾನು ಖಂಡಿತ ತಗೊಳ್ತೀನಿ. ಯಾಕೆಂದ್ರೆ ನಾನು ಇನ್ನೂ ಬೆಳಿಬೇಕು ಅಂತ ಆಸೆ ಇರೋದು. ನಿಮ್ಮ ಟೀಕೆ, ಟಿಪ್ಪಣಿ, ವಿಮರ್ಶೆ ಏನೇ ಇದ್ರು ನಾನು ತಗೊಳ್ತೀನಿ. ಸಿನಿಮಾ ನೋಡಿ ಮತ್ತೆ ಪ್ರಚಾರ ಕೊಡಿ ಅಂತ ಹೇಳ್ತೀನಿ. ಮತ್ತೆ ನಾನು ಪ್ರೆಸ್ ಮೀಟ್ನ ಅರೇಂಜ್ ಮಾಡ್ತೀನಿ. ತಾವೇನಾದ್ರು ಪ್ರಶ್ನೆಗಳಿದ್ರೆ ತಾವು ಕೇಳ್ಕೊ.